ಹಲೋ ಫ್ರೆಂಡ್ಸ್, ನನ್ನ ನಿಮ್ಮ ಚಾನಲ್ ಸಂಚಾರಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಈ ವಿಡಿಯೋ ಮೂಲಕ ನಾನು ನಿಮ್ಮನ್ನು ಒಂದು ಪ್ರಸಿದ್ಧವಾದ ತೀರ್ಥಕ್ಷೇತ್ರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದು Velankanni. Velankanni tamilnadu ಇನ ಸಮುದ್ರ ತೀರದ ಮೇಲಿರುವ ಒಂದು ಸಾಂಪ್ರದಾಯಿಕ ಕ್ಷೇತ್ರವಾಗಿದೆ. ಇದು ತನ್ನ ಆಧ್ಯಾತ್ಮಿಕತೆಯ ಮೂಲಕ ಪ್ರಪಂಚಾದ್ಯಂತ ಪರಿಚಿತವಾಗಿದೆ. ಇಲ್ಲಿ ವೇಳಾಂಕಣಿ ಮಾತಾ ಎಂಬ ಪವಿತ್ರ church ಅನ್ನು ಭೇಟಿ ಮಾಡುವ ಭಕ್ತರ ಸಂಖ್ಯೆ ದಿನದಿನಕ್ಕೂ ಹೆಚ್ಚಾಗುತ್ತಿದೆ. ಈ ಸ್ಥಳದ ಐತಿಹಾಸಿಕ ಹಾಗೂ ಧಾರ್ಮಿಕ ಹಿನ್ನೆಲೆಯ ಬಗ್ಗೆ ಮತ್ತಷ್ಟು ತಿಳಿಯೋಣ ಬನ್ನಿ.
ನಾವು ಸ್ಟಾರ್ಟ್ ಮಾಡಿ ಅರೌಂಡ್ ಒನ್ ನೈಂಟಿ ಕಿಲೋಮೀಟರ್ಸ್ ಬಂದಿದ್ದೀವಿ. ಫಸ್ಟ್ ಈಗ ತಿರುನಲ್ಲಾರ್ ಹೋಗೋದಕ್ಕೆ ಮುಂಚೆ ವೇಳಾಂಕಿಣಿ ಚರ್ಚ್ಗೆ ಹೋಗೋಣ ಅಂತ. It's a famous church. ಅಲ್ಲಿಗೆ ಹೋಗಿ ದರ್ಶನ ಮಾಡಿಕೊಂಡು ಆಮೇಲೆ ವೇಳಾಂಗಿ ತಿರುನಲ್ಲಾರ್ಗೆ ಹೋಗ್ತೀವಿ. ಅಲ್ಲಿಂದ ಫೋರ್ಟಿ ಕಿಲೋಮೀಟರ್ಸ್ ತಿರುನಲ್ಲಾರ್ ಇದೆ. ಈಗ ನಾವು ಬರ್ತಿರೋ ರೂಟು ಕಂಪ್ಲೀಟಾಗಿ ಕೋಸ್ಟಲ್ ಏರಿಯಾ, ಪಕ್ಕದಲ್ಲಿ ಸಮುದ್ರ, ಬೇ ಆಫ್ ಬೆಂಗಾಲ್ ಸಮುದ್ರ ಇದೆ, ಅದ್ರ ಪಕ್ಕನೇ ರೋಡ್ ಹೋಗ್ತಾ ಇದೆ. ಈಗ ಈ ರೋಡ್ನ ಈಸ್ಟ್ ಕೋಸ್ಟ್ ರೋಡ್ ಅಂತ ಹಾಕಿದ್ದಾರೆ. ಏನಕ್ಕಾಗಿ ಈಸ್ಟ್ ಕೋಸ್ಟ್ ರೋಡ್ ಅಂತ ಹಾಕಿದ್ದಾರೆ ಅಂತ ನಾನು ಸುಪ್ರೀತ್ನ ಕೇಳ್ತೀನಿ.
ಈ ರೋಡು ಭಾರತದ ಈಸ್ಟಲ್ಲಿದೆ, ಅದಕ್ಕೆ ಈಸ್ಟ್ ಅಂತ ಬಂದಿದೆ. ಕೋಸ್ಟ್ ಅಂದ್ರೆ ಸಮುದ್ರದ ಪಕ್ಕದಲ್ಲಿದೆ, ಅದಕ್ಕೆ ಕೋಸ್ಟ್. ಆಮೇಲೆ ರೋಡ್ ಅಂದ್ರೆ ರೋಡ್, ಅದಕ್ಕೆ East Coast Road.
Supreeth, ಈಗ ಈಸ್ಟ್ ಕೋಸ್ಟ್ ರೋಡ್ ಅಂತ ಅಂದ್ವಿ, ಹಾಗೆ ವೆಸ್ಟ್ ಕೋಸ್ಟ್ ರೋಡ್ ಅಂತ ಇರುತ್ತಾ?
ವೆಸ್ಟ್ ಕೋಸ್ಟ್ ರೋಡ್ ಅಂತಿರಲ್ಲ, ಯಾಕೆ ಅಂದ್ರೆ ಇದು ವೆಸ್ಟರ್ನ್ ಘಾಟ್ಸ್ ಅಡ್ಡ ಬರ್ತಾ ಇರುತ್ತೆ. ವೆಸ್ಟರ್ನ್ ಘಾಟ್ ಘಾಟ್ಸ್ ದಾಟ್ ಮೇಲೆ ಸಿ ಬರೋದು.
ಸೊ ಹಾಗಾಗಿ ಬರೀ East Coast Road eastern side ಮಾತ್ರ ಇರುತ್ತೆ.
ಹಾ.
ಓ, ಇದಕ್ಕಿದ್ದಾಗೆ ಮಳೆ ಸ್ಟಾರ್ಟ್ ಆಯಿತು. ಆಗ್ಲಿಂದ ಕ್ಲೌಡಿ ಇತ್ತು. ಈಗ ಒಂದು ಟ್ವೆಂಟಿ ಫೈವ್ ಕಿಲೋಮೀಟರ್ಸ್ ಇದೆ ವೇಳಾಂಕಿಣಿಗೆ. ಮಳೆ ಸ್ಟಾರ್ಟ್ ಆಗಿದೆ. ಹೇಗೆ ಬರ್ತಾ ಇದೆ ಅಂದರೆ, ಮಳೆ ಬೀಳ್ತಾ ಇದ್ರೆ ರೋಡಿಂದ ಹೊಗೆ ಹೇಳ್ತಾ ಇದೆ. ನಾವು ಹೆಂಚ್ ಮೇಲೆ ನೀರು ಹಾಕಿದಾಗ ಹೊಗೆ ಹೇಳುತ್ತಲ್ವ, ಆ ಥರ ಅಷ್ಟು ಬಿಸಿಲಿತ್ತು ಇಲ್ಲಿ. ಈಗ ಮಳೆ ಬಂದಿದ ತಕ್ಷಣ ಫುಲ್ ರಿಫ್ಲೆಕ್ಟ್ ಆಗ್ತಾ ಇದೆ ಹೊಗೆ ಮೇಲೆ ಬಂದು.
ಫ್ರೆಂಡ್ಸ್, ನಾವಿವತ್ತು tamilnadu ನಲ್ಲಿರುವ ವೇಳಾಂಕಿಣಿನಲ್ಲಿದ್ದೀವಿ. ಏನಪ್ಪ ಇವರು ಚರ್ಚಿಗೆ ಬಂದ್ಬಿಟ್ರು ಅನ್ಕೊಂಡ್ರಾ? ಈ velankanni chruch ತುಂಬಾ ಪ್ರಸಿದ್ಧವಾಗಿದೆ. ಎಲ್ಲಾ ಜಾತಿಯ ಜನರು ಇಲ್ಲಿ ಬರ್ತಾರೆ, ಬರೀ ಕ್ರಿಶ್ಚಿಯನ್ಸ್ ಅಲ್ಲ. ಇಲ್ಲಿ ಮೇರಿ ಮಾತಾ ಅವರು ದರ್ಶನ ಕೊಟ್ಟಿರೋ ಜಾಗ. ಇಲ್ಲಿ ಮೂರ್ ಜನಕ್ಕೆ ಸ್ವತಃ ಅವರೇ ಬಂದು ದರ್ಶನ ಕೊಟ್ಟಿದ್ದಾರೆ. ಮಕ್ಕಳ ತಾಯಿ ಅಂತಾನೆ ಫೇಮಸ್ ಆಗಿರೋ ಈ ಚರ್ಚ್ಗೆ ಇವತ್ತು ಬಂದಿದ್ದೀವಿ. ಇಲ್ಲಿನ ವಿಶೇಷತೆ ನಿಮ್ಗೆ ಬ್ಯಾಕ್ಗ್ರೌಂಡ್ ವಾಯ್ಸ್ ಅಲ್ಲೇ ಕೊಡ್ತೀನಿ, ಯಾಕೆಂದ್ರೆ ಇಲ್ಲಿ ಕೇಳಿಸಲ್ಲ ಆದ್ರಿಂದ.
Velankanni tamilnadu ಇನ ನಾಗಪಟ್ಟಣಂ ಜಿಲ್ಲೆಯಲ್ಲಿರುವ ಒಂದು ಪ್ರಸಿದ್ಧವಾದ ಕ್ರೈಸ್ತ ತೀರ್ಥಕ್ಷೇತ್ರವಾಗಿದೆ. ಇಲ್ಲಿ ವೇಳಾಂಕಣಿ ಮಾತೆ ಅಥವಾ ಆರೋಗ್ಯ ಮಾತೆ ಎಂದೇ ಪ್ರಸಿದ್ಧವಾದ ವೇಳಾಂಕಿಣಿ ತಾಯಿ ಸ್ವತಃ ಬಂದು ದರ್ಶನವನ್ನು ನೀಡಿರುವ ಪುಣ್ಯಕ್ಷೇತ್ರ ಇದು. ಹಳೆಯ ಕಾಲದಲ್ಲಿ ಇದು ಮೀನುಗಾರರ ಹಳ್ಳಿಯಾಗಿತ್ತಂತೆ. ಜನರು ಮಸಾಲೆಗಳ ವ್ಯಾಪಾರಕ್ಕೆ ಇಲ್ಲಿಗೆ ಬರ್ತಿದ್ರಂತೆ. ವೇಳಾಂಕಣಿಯಲ್ಲಿರುವ ಆರೋಗ್ಯ ಮಾತೆಯ ಚಮತ್ಕಾರ ತುಂಬ ಅದ್ಭುತವಾಗಿದೆ. ಸಾವಿರಾರು ಜನರು ಇಲ್ಲಿ ಬಂದು ತಮ್ಮ ಕಷ್ಟಗಳನ್ನು ಭಕ್ತಿಯಿಂದ ಬಿಟ್ಟು ಹೋಗ್ತಾರೆ. ಇಲ್ಲಿ ಏನು ವಿಶೇಷ ಅಂದರೆ, ಈ ಸ್ಥಳಕ್ಕೆ ಬರೀ ಕ್ರೈಸ್ತರು ಮಾತ್ರ ಅಲ್ಲ, ಹಿಂದೂ, ಮುಸ್ಲಿಮರು ಹಾಗೂ ಎಲ್ಲ ಜಾತಿಯ ಜನರು ಸಹ ಇಲ್ಲಿ ಬಂದು ಪ್ರೇ ಮಾಡ್ತಾರೆ. ಇದು ಜನತೆಯ ಏಕತೆಯ ಸಂಕೇತವಾಗಿದೆ. ಹೇಳ್ದಾಗೆ ಮಕ್ಕಳ ತಾಯಿ ಅಂತಲೇ ಪ್ರಸಿದ್ಧವಾಗಿದೆ ಅಲ್ಲ ಈ ಸ್ಥಳ. ಇಲ್ಲಿ ಬಂದು ನಮ್ಮ ಮಕ್ಕಳಿಗೆ ಏನಾದರೂ ಹರಕೆ ಏನಾದರೂ ಇದ್ದರೆ ಇಲ್ಲಿ ಬಂದು ಹರಸ್ಕೊಂಡು ಕ್ಯಾಂಡಲ್ ಹಚ್ಚಿ ಪ್ರೇ ಮಾಡಿಕೊಂಡು ಹೋದರೆ ಖಂಡಿತ ಆ ಹರಕೆ ತೀರುತ್ತೆ ಅನ್ನೋ ನಂಬಿಕೆ ಇಲ್ಲಿದೆ. ನೀವು tamilnadu ಗೆ ಬಂದರೆ ತಿ ಸ್ಪೆಷಲಿ ತಿರುನಲ್ಲಾರ್ ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಬಂದಾಗ ತುಂಬ ಹತ್ತಿರ, ಅಲ್ಲಿಂದ ಒಂದು ಜಸ್ಟ್ ಫಾರ್ಟಿ ಕಿಲೋಮೀಟರ್ಸ್ ಇದೆ ಅಷ್ಟೇ. ಈ ಚರ್ಚ್ನ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ church ಮಾತ್ರ, ದೊಡ್ಡ church. ಹಾಗೂ ನಾವು ಬೆಳಕಲ್ಲಿ ಬಂದರೆ ಅಂತೂ ತುಂಬ ಅದ್ಭುತವಾಗಿದೆ ಈ ಪ್ಲೇಸು. ಆಮೇಲೆ ಇಲ್ಲಿ ಹರಕೆಗಳು ಹೇಗೆ ತೀರಿಸ್ತಾರೆ ಅಂತ ನಿಮಗೆ ಮುಂದೆ ತೋರಿಸ್ಕೊಡ್ತೀನಿ ವಿಡಿಯೋನಲ್ಲಿ. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ನೆನಪಿರಬೇಕು ಡಿಸೆಂಬರ್ ಇಪ್ಪತ್ತಾರು ಎರಡು ಸಾವಿರ ನಾಲ್ಕರಂದು ಏನಾಯಿತು ಅಂತ ನೆನಪಾಯ್ತಾ? ಹೌದು, ಸುನಾಮಿ.
ಎಷ್ಟು ಈ ಪ್ಲೇಸ್ ಎಫೆಕ್ಟ್ ಆಗಿತ್ತು ಅಂದರೆ ಸುನಾಮಿಗೆ ಕಂಪ್ಲೀಟಾಗಿ ನೀರು ಬಂದ್ಬಿಟ್ಟಿತ್ತಂತೆ, ಕಂಪ್ಲೀಟ್ ಎಫೆಕ್ಟ್ ಆಗಿತ್ತು. ಹಲವಾರು ಭಕ್ತರು ಸಹ ಇಲ್ಲಿ ಪ್ರಾಣಾರ್ಪಣೆ ಮಾಡಿದ್ದಾರೆ. ಆದರೆ ಕೆಲವರು church ಒಳಗಡೆ ಹೋಗಿ ಆಶ್ರಯ ಪಡೆದ್ರಂತೆ, ಅವರೆಲ್ಲರೂ ಸೇಫ್ ಆಗಿದ್ದಾರಂತೆ. ಇದೊಂದು ಅದ್ಭುತ ಅಂತ ಹೇಳ್ತಾರೆ ಇಲ್ಲಿ. ಸುನಾಮಿ ಸಂದರ್ಭದಲ್ಲಿ ಇಡೀ ಪ್ರಾಂತ್ಯದಲ್ಲಿ ಉಂಟಾಗಿರೋ ಸಾವು ನೋವುಗಳು ಅಸಾಧಾರಣವೇನಲ್ಲ. ಆದರೆ ಅದಾದ ನಂತರ ಇಲ್ಲಿ ಕಂಪ್ಲೀಟಾಗಿ ಜೀರ್ಣೋದ್ಧಾರ ಆಗಿದೆ. ಈಗ ಕಂಪ್ಲೀಟಾಗಿ ಪರ್ಫೆಕ್ಟ್ ಸಿಟಿಯಾಗಿ ಇದಿದೆ.
ಫ್ರೆಂಡ್ಸ್, ಇಲ್ಲಿ ನೋಡಿ ಮಂಡಿ ಕಾಲಲ್ಲಿ ಸೇವೆ ಮಾಡ್ತಾ ಇದ್ದಾರೆ. ಇಲ್ಲಿಂದ ಅಲ್ಲಿವರೆಗೂ ಮಂಡಿ ಕಾಲ್ ಸೇವೆ ಮಾಡ್ತಾ ಇದ್ದಾರೆ. ಹರಕೆ ಇದು. ಇಲ್ಲಿ ಮಕ್ಕಳಿಗೆ ಏನಾದ್ರೂ ಹುಷಾರಿಲ್ಲ ಅಂದ್ರೆ ಇಲ್ಲಿ ಬಂದು ಹರಸ್ಕೊಂಡ್ರೆ, ಅಂದ್ರೆ ಮೇರಿ ಮಾತಾನ ವೇಳಾಂಕಿಣಿ ತಾಯಿನ ಹರಸ್ಕೊಂಡ್ರೆ ಖಂಡಿತ ಅವ್ರಿಗೆ ಸರಿ ಹೋಗುತ್ತೆ ಅನ್ನೋ ನಂಬಿಕೆ ಇದೆ. ನಿಜವಾಗ್ಲೂ ಇಲ್ಲಿ ತುಂಬಾ ಪವರ್ಫುಲ್ ಅಂತ ಹೇಳ್ಬೋದು ಈ church. ಮೇರಿ ಮಾತಾ ಮಕ್ಕಳ ತಾಯಿ ಅಂತಾನೆ ಫೇಮಸ್ ಆಗಿದ್ದಾರೆ. ಜೀಸಸ್ ಕ್ರೈಸ್ಟ್ನ ತಾಯಿ ಮೇರಿ ಮಾತಾ. ಹಾಗಾಗಿ ಇಲ್ಲಿ ಬಂದು ಮಕ್ಕಳಿಗೆ ಏನಾದ್ರೂ ಹುಷಾರಿಲ್ಲ, ದೀರ್ಘ ಕಾಯಿಲೆಗಳಿದ್ರೆ ಹರಸ್ಕೊಳ್ಳಿ, ಖಂಡಿತ ನೆರವೇರುತ್ತೆ. ನಂಬಿಕೆ ಇಟ್ಟು ಹರಸ್ಕೊಳ್ಳಿ. church ಅಂತ ನಮ್ ಕ್ಯಾಸ್ಟ್ ಅಲ್ಲ ಅಂತ ಎಲ್ಲ ಅನ್ಕೊಂಬಾರ್ದು. ನ ದೇವ್ರಂದ್ರೇನೆ ನಂಬಿಕೆ ಅಲ್ವಾ? ಸೊ ದೇವ್ರನ್ನ ಯಾವಾಗ್ಲೂ ನಾವು ನಂಬಿಕೆಯಿಂದಾನೇ ನೋಡ್ಬೇಕಾಗತ್ತೆ. ಯಾವ ಜಾತಿ ಮತ ಆದ್ರೆ ಏನು, ನಂಬಿಕೆ ಇದ್ರೆ ಎಲ್ಲಾ ಕ್ಯೂರ್ ಆಗುತ್ತೆ. ಸೊ ಹಾಗಾಗಿ church ಅಂತ ಇದ್ ಮಾಡಬೇಡಿ, ನೆಗ್ಲೆಕ್ಟ್ ಮಾಡಬೇಡಿ. ಬಂದಾಗ ಇಲ್ಲಿ ವಿಸಿಟ್ ಮಾಡಿ. church ಪಕ್ಕ ಸ್ಟ್ರೀಟಲ್ಲಿ ಬಂದ್ರೆ ಕಂಪ್ಲೀಟ್ ಶಾಪಿಂಗ್ ಇದೆ. ಆಮೇಲೆ ರೆಸ್ಟೋರೆಂಟ್ಸ್ ಇದೆ. ಫಿಶ್ ಪ್ರಿಯರಿಗೆ ಹೇಳಿ ಮಾಡಿಸಿರೋ ಜಾಗ ಅಂತ ಹೇಳ್ಬೋದು. ಫುಲ್ ಫಿಶ್, ನಾನ್ ವೆಜ್ ಗಮ್ ಅಂತ ಸ್ಮೆಲ್ ಬರ್ತಾ ಇದೆ. ಇಲ್ಲಿ ಸ್ಟೇ ಆಗೋದಕ್ಕೆ ಸುಮಾರು ಹೋಟೆಲ್ಗಳಿದೆ, ಸ್ಟೇನೂ ಆಗ್ಬೋದು. ಇದು ಬಸ್ ಸ್ಟಾಪ್. ಫ್ರೆಂಡ್ಸ್, ನಿಮಗೆ ರೂಮ್ಸ್ ಬೇಕು ಅಂದ್ರೆ ಇಲ್ಲಿ ಬಂದು ಬುಕಿಂಗ್ ಮಾಡಬೇಕು.
ಟೆಂಪಲ್ ಹೋಗಿ
ಇದು ಟೆಂಪಲ್ ರೂಮ್ಸ್ಗೆ ಇಲ್ಲಿ ಬಂದು ಬುಕಿಂಗ್ ಮಾಡಿಕೊಂಡು ನಾವು ಇಲ್ಲಿ ಸ್ಟೇ ಮಾಡ್ಬೋದು. ಟೆಂಪಲ್ ರೂಮ್ಸ್ ಅವೈಲಬಲ್ ಇರುತ್ತೆ. ಫ್ರೆಂಡ್ಸ್, ಇಲ್ಲಿ ಪಕ್ಕನೇ ಸಮುದ್ರ, ಬೇ ಆಫ್ ಬೆಂಗಾಲ್ ಸಮುದ್ರ, ಬೀಚ್ ಸಹ ಇಲ್ಲಿ ಚೆನ್ನಾಗಿದೆ. ಅದರಿಂದನೇ ಸೀ ಫುಡ್ಡು ಅಷ್ಟು ಅವೈಲಬಲ್ ಇರೋದು. ಎಲ್ಲಾ ಥರ ಸೀ ಫುಡ್ಸು ಇಲ್ಲಿ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತಂತೆ. ಸೊ ಬಂದಾಗ ನೀವು ಸೀ ಫುಡ್ ಇಷ್ಟ ಆದರೆ ಇಲ್ಲಿ ಟ್ರೈ ಮಾಡಿ.
ಫ್ರೆಂಡ್ಸ್, velankanni ದರ್ಶನ ಮುಗಿಸ್ಕೊಂಡು ಅಲ್ಲಿಂದ ಪ್ರೊಸೀಡ್ ಆದ್ವಿ ಟುವರ್ಡ್ಸ್ ತಿರುನಲ್ಲಾರ್. ವೇಳಂಕಣಿಯಿಂದ ತರ್ಟಿ ಸಿಕ್ಸ್ ಕಿಲೋಮೀಟರ್ಸ್ ಇತ್ತು. ಸೊ ಆಲ್ಮೋಸ್ಟ್ ರೀಚ್ ಆಗ್ತಾ ಇದ್ದೀವಿ ಈಗ. ಸಮಯ ಬಂದು ಮೂ ಎಂಟೂವರೆ. ತಿರುನಲ್ಲಾರ್ ಬಂದು ಪುದುಚೇರಿ ಸ್ಟೇಟ್ಗೆ ಸೇರಿರೋದು. ಸೊ tamilnadu ಇಂದ ನಾವು ಆಲ್ರೆಡಿ ಪುದುಚೇರಿಗೆ ಎಂಟರ್ ಆಗಿದ್ದೀವಿ.
Turn right onto Ring Road.
ಹೇಳುತ್ತೆ.